ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಸೇಫ್ ಪಾಲ್ನ ಯಾವ ರೀತಿ ಡೌನ್ಲೋಡ್ ಮಾಡಿಕೊಂಡು ಅದನ್ನು ವ್ಯಾಲೆಟ್ ಕ್ರಿಯೇಟ್ ಮಾಡ್ಕೋಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಜಸ್ಟ್ ಈ ಒಂದು ವಿಡಿಯೋನ ವಾಚ್ ಮಾಡ್ತಾಯಿರಿ. ಸ್ನೇಹಿತರೆ, ನೀವು ಪ್ಲೇಸ್ಟೋರಲ್ಲಿ ನಿಮ್ಮ ಫೋನಲ್ಲಿ ಪ್ಲೇಸ್ಟೋರ್ನ ಓಪನ್ ಮಾಡಿಕೊಂಡು, ಸೊ ಅದಾದಮೇಲೆ ನೀವು ಅಲ್ಲಿ ಪ್ಲೇಸ್ಟೋರಲ್ಲಿ ಸೇಫ್ ಪಾಲ್ ಅಂತ ನೀವು ಸರ್ಚ್ ಬಟನಲ್ಲಿ ಹೋಗಿ ಕೆಳಗಡೆ ಸರ್ಚ್ ಏನು ಬರುತ್ತೆ ಅಲ್ಲಿ ಟೈಪ್ ಮಾಡಿದ್ರೆ ನೀವು ಸೇಫ್ ಪಾಲ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೋಡಿ ಇಲ್ಲಿ ಬರುತ್ತೆ ಸೇಫ್ ಪಾಲ್. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. My dear friends, ಇದನ್ನು ನೀವು ಇನ್ಸ್ಟಾಲ್ ಕೊಟ್ಟಾದಮೇಲೆ ಅದು ಇನ್ಸ್ಟಾಲ್ ಡೌನ್ಲೋಡ್ ಆಗುತ್ತೆ. ಎಗೇನ್ ನೀವು ಇನ್ಸ್ಟಾಲ್ ಆಯ್ತಿದ್ದಂಗೆ ಓಪನ್ ಮಾಡ್ಕೋಬೋದು. ಸೊ ಈ ಥರ ಸ್ಕ್ರೀನ್ ಓಪನ್ ಆಗುತ್ತೆ. ಸೊ ಈ ಥರ ಓಪನ್ ಆದಮೇಲೆ ಅಲ್ಲಿ ಕ್ರಿಯೇಟ್ ನ್ಯೂ ವ್ಯಾಲೆಟ್ ಅಂತ ಬರುತ್ತೆ. ಸೊ ಕ್ರಿಯೇಟ್ ನ್ಯೂ ವ್ಯಾಲೆಟ್ ಕೊಡಿ. ಸೊ 6 ಡಿಜಿಟ್ ಪಾಸ್ವರ್ಡ್ ಕೊಡುತ್ತೆ, ಕೇಳುತ್ತೆ. ಸೊ ನಿಮ್ಮ ಒಂದು ಫೇವರ್ ನಂಬರ್ ಏನಿದೆ 6 ಡಿಜಿಟ್ ಮರ್ತೋಗಬಾರ್ದು, ಇದು ನೆನಪಲ್ಲಿರ್ಬೇಕು ಕಂಪಲ್ಸರಿ. ಪ್ರತಿ ಟ್ರಾನ್ಸಾಕ್ಷನಲ್ಲೂ ಇದು ಕೇಳ್ತಾ ಇರುತ್ತೆ. ಇದಿಲ್ಲ ಅಂದರೆ ನಿಮ್ಮ ಅಸೆಟ್ಸ್ ಏನು ನೆಕ್ಸ್ಟ್ ಬರುತ್ತೆ ಇದನ್ನು ಓಪನ್ ಮಾಡಲಿಕ್ಕೆ ಅಥವಾ ನೀವು ಟ್ರಾನ್ಸಾಕ್ಷನ್ ಮಾಡಲಿಕ್ಕಾಗಲ್ಲ. ಸೊ 6 ಡಿಜಿಟ್ ನಂಬರ್ ಕೊಟ್ಕೊಳ್ಳಿ. ಫಸ್ಟ್ ಬರುತ್ತೆ, ಕೊಟ್ಟಾದ್ಮೇಲೆ ಮತ್ತೆ ಕನ್ಫರ್ಮೇಷನ್ ಕೇಳುತ್ತೆ, ಮತ್ತು ಅದೇ ನಂಬರ್ ಹಾಕ್ಬಿಟ್ಟು ಕನ್ಫರ್ಮ್ ಮಾಡಿ. ಸ್ನೇಹಿತರೆ, ಆ 6 ಡಿಜಿಟ್ ನಂಬರ್ ಕೊಟ್ಟಾದಮೇಲೆ ಕನ್ಫರ್ಮ್ ಮಾಡಾದಮೇಲೆ ನಿಮಗೆ ಇಲ್ಲಿ ಫಿಂಗರ್ ಪ್ರಿಂಟ್ ಕೇಳುತ್ತೆ, ಯೂಸ್ ಫಿಂಗರ್ ಪ್ರಿಂಟ್ ಅಂತ. ಅದನ್ನು ಕ್ಯಾನ್ಸಲ್ ಕೊಡಿ, ತೊಗೋಬಿಡಿ. ಅದಾದಮೇಲೆ ಸ್ಕಿಪ್ ಅಂತ ಬರುತ್ತೆ, ಎನೇಬಲ್ ಆ್ಯಂಡ್ ಸ್ಕಿಪ್ ಅಂತ ಬರುತ್ತೆ. ಸೊ ಇಲ್ಲಿ ಸ್ಕಿಪ್ನ ಕ್ಲಿಕ್ ಮಾಡಿದ್ರೆ ಸೊ ವ್ಯಾಲೆಟ್ ಓಪನ್ ಆಗುತ್ತೆ. ಸೊ ಇದು ವ್ಯಾಲೆಟ್ ಬಂದಾದಮೇಲೆ ನಿಮ್ಗೆ ಇಲ್ಲಿ ಕೇಳುತ್ತೆ ಬ್ಯಾಕಪ್ now ಅಂತ. ಸೊ ಸ್ಕಿಪ್ ಬ್ಯಾಕಪ್ ಮತ್ತು ಬ್ಯಾಕಪ್ now ಬರುತ್ತೆ. ಸ್ಕಿಪ್ ಕೊಡಬೇಡಿ, ಬ್ಯಾಕಪ್ now click ಮಾಡಿದ್ರೆ ನಿಮಗೆ ಈ ಥರ ಬ್ಯಾಕಪ್ ಮ್ಯಾನ್ಯುಲಿ ಅಂತ ಬರುತ್ತೆ. ಸೊ ಬ್ಯಾಕಪ್ ಗೂಗಲ್ ಡ್ರೈವ್ ಬೇಡ, ಮ್ಯಾನ್ಯುಲಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ತಿದ್ದಂಗೆ ಈ ಥರ ಬರುತ್ತೆ. ಸೊ 3 ಆಪ್ಷನ್ಸು ಸೆಲೆಕ್ಟ್ ಮಾಡಿಕೊಂಡು ಅಂಡರ್ಸ್ಟುಡ್ ಅಂತ ಕೊಡ್ತಿದ್ದಂಗೆ ಮತ್ತೆ ನಿಮ್ಮ ಟ್ರಾನ್ಸಾಕ್ಷನ್ ಪಾಸ್ವರ್ಡ್ನ ಕೇಳುತ್ತೆ. ಸೊ ನೀವೇನು ಕೊಟ್ಟಿದ್ರಿ ಅದೇ ಪಾಸ್ವರ್ಡ್ನ ಟೈಪ್ ಮಾಡಿ. My dear friends, password ಕೊಟ್ಟಾದಮೇಲೆ ಸೊ ಈ ಥರ ಕೀವರ್ಡ್ ಬರುತ್ತೆ. ಇದು ನಾಮಿಕ್ಸ್ ವರ್ಡ್. ಇದನ್ನು ಫೋಟೋ ತೊಗೋಬೇಕು, ಸ್ಕ್ರೀನ್ಶಾಟ್ ಬರೋದಿಲ್ಲ. ಸೊ 12 ವರ್ಡ್ ಇರುತ್ತೆ. ಇದನ್ನು ತೊಗೊಂಡು ಕಂಪಲ್ಸರಿ ಒಂದು ಡೈರಿನಲ್ಲಿ ನಿಮ್ಮ ಮನೆಯಲ್ಲಿ ಬರೆದಿಡಬೇಕು. ಇದು ಮಿಸ್ ಆಯಿತು ಅಂತಂದರೆ ನಿಮ್ಮ ಸೇಫ್ ಪಾಲಲ್ಲಿರುವಂಥ ಅಸೆಟ್ ಖಂಡಿತವಾಗ್ಲೂ ತೊಗೊಳೋದಕ್ಕಾಗಲ್ಲ. ಸೊ ಇದನ್ನು ಫೋಟೋ ತೊಗೊಳ್ಳಿ ಅಥವಾ ಒಂದು ಪೇಪರಲ್ಲಿ ಬರ್ಕೊಳ್ಳಿ. ಫಸ್ಟ್ ಯಾವುದಿದೆ ಅದನ್ನೇ ಬರ್ಕೋಬೇಕು, ಸೆಕೆಂಡ್ ಯಾವುದಿದೆ ಸೆಕೆಂಡ್ ಅಂತಲೇ ಬರ್ಕೋಬೇಕು. ನಿಮ್ಗಲ್ಲಿ ಕಾಣಿಸ್ತಾ ಇರ್ಬೋದು, ಆ ನಂಬರ್ ನೇಮ್ ಪಕ್ಕದಲ್ಲಿ ನಂಬರ್ಗಳು ಇದೆ. ಸೊ 1 2 3 4 5 to 12 ಗಂಟೆ ಇದೆ. ಇದನ್ನು ನೀವು ಬರ್ಕೊಂಡು ನೆಕ್ಸ್ಟ್ my dear friends, so ಇದನ್ನು ನೆಕ್ಸ್ಟ್ ಇಲ್ಲಿ ಕೊಟ್ಟರೆ ಇದು ಬರ್ಕೋಬೇಕು, ಇಲ್ಲ ಫೋಟೋ ತೊಗೊಂಡು ನಿಮ್ಮ ಯಾರು ನಿಮ್ಮ ಸ್ನೇಹಿತರು ಗೊತ್ತಿರೋರ ಕಡೆಯಿಂದನೇ ಫೋಟೋ ತೆಗೆಸಿ, ಬೇರೆಯವ್ರ ಕಡೆಯಿಂದ ತೆಗೆಸ್ಬಿಡಿ. ಯಾಕಂದರೆ ಈ ನಂಬರ್ ಅವ್ರ ಹತ್ರ ಇತ್ತು ಅಂತಂದರೆ ನಿಮ್ಮ ಹತ್ರ ಇರೋ ಅಸೆಟ್ಟನ್ನು ಅವರು ತೊಗೋಬೋದು. ಹಾಗಾಗಿ ಅದು ತೊಗೊಂಡಾದ್ಮೇಲೆ ಡಿಲೀಟ್ ಮಾಡಿಸಿ ಇಮಿಡಿಯೇಟಾಗಿ. ಸೊ ಟೈಪ್ ಮಾಡಾದಮೇಲೆ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಇದೆಯಲ್ಲ, ಸೊ ನೆಕ್ಸ್ಟ್ ಅಂತ ಕೊಡ್ತಿದ್ದಂಗೆ ಇಲ್ಲಿ ಕೇಳುತ್ತೆ. ನೀವೇನು ಫಸ್ಟ್ ಬರ್ಕೊಂಡಿದ್ರಿ ಅದೇ ವರ್ಡ್ಗಳು ಇಲ್ಲಿರುತ್ತೆ. ಇಷ್ಟು ವರ್ಡ್ಗಳನ್ನ ಯಾವ್ದು ಫಸ್ಟ್ ಇತ್ತು ಅದನ್ನು ಫಸ್ಟ್ ಸೆಲೆಕ್ಟ್ ಮಾಡಿ, ಸೆಕೆಂಡ್ ಯಾವುದಿತ್ತು ಅದನ್ನು ಇದರಲ್ಲಿ ಸೆಕೆಂಡ್ ಸೆಲೆಕ್ಟ್ ಮಾಡಿ, ಅಪ್ ಟು 12 ಗಂಟೆ ಯಾವುದ್ಯಾವುದಿದೆ ಅದು ಸೆಲೆಕ್ಟ್ ಮಾಡಾದಮೇಲೆ ಸೊ ನೆಕ್ಸ್ಟ್ ಇಲ್ಲಿ ವೆರಿಫೈ ಕೊಡಿ. ಸೊ ಕೆಳಗಡೆ ವೆರಿಫೈ ಇದೆಯಲ್ಲ, ವೆರಿಫೈ ಕೊಟ್ಟಾದಮೇಲೆ, ಸೊ ವೆರಿಫೈ ಕೊಟ್ಟಾದಮೇಲೆ ನೋಡಿ ಈ ಥರ ಸ್ಕ್ರೀನ್ ಬರುತ್ತೆ. ಸೊ ಈ ಒಂದು ಸ್ಕ್ರೀನ್ ನೀವಿಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಿಲ್ಲಿ. ಇಲ್ಲಿ ಓಕೆ ಕೇಳುತ್ತೆ, ಈ ಓಕೆ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು ಬಂದು OPBNB smart chain block chain ಆಗಿರೋದ್ರಿಂದ ನಮ್ಮ ಇಲ್ಲಿ ಒಂದು ಸಿಸ್ಟಮ್ನ ಕಾಯಿನ್ ಬಂದು OPBNB coin, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ಈ ಇಂಟು ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಸೊ ನಮಗೆ ಮೈನ್ ಸ್ಕ್ರೀನಲ್ಲಿ ಆಲ್ ಕಾಯಿನ್ ಏನು ಬಂದಿತ್ತು ಅದರಲ್ಲಿ ಫಸ್ಟ್ OPBNBನೇ ಬರುತ್ತೆ. ಸೊ ಇದು ಬಂದ ತಕ್ಷಣ ನೀವೇನು ಮಾಡಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ರಿಸೀವ್ ಬಟನ್ ಇದೆ ನೋಡಿ, ಈ ರಿಸೀವ್ ಬಟನ್ನ ಕ್ಲಿಕ್ ಮಾಡಿ. ಸೊ ರಿಸೀವ್ ಬಟನ್ನ ನೀವು ಕ್ಲಿಕ್ ಮಾಡಿದ್ರೆ ಈ ಥರ ಸ್ಕ್ರೀನ್ ಬರುತ್ತೆ. ಸೊ QR code ಬರುತ್ತೆ. ಇಲ್ಲಿ ನೀವು ಮಾಡಬೇಕಾದ್ರಿಷ್ಟೇ, ಇದನ್ನು ಕಾಪಿ ಮಾಡ್ಕೊಳ್ಳಿ. ಇದು ಕಾಪಿ ಆಗುತ್ತೆ QR code. ಮತ್ತು ಶೇರ್ ಬಟನ್ನ ಒತ್ತಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರು ಯಾರಿಗೆ ನೀವು ಕಳಿಸ್ಬೇಕು ಅವ್ರಿಗೆ ವಾಟ್ಸಪ್ ಸೆಲೆಕ್ಷನ್ ಬರುತ್ತೆ. ಇಲ್ಲಿ ಹೋಗ್ಬಿಟ್ಟು ಜಸ್ಟ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾರು ನಿಮ್ಮ ಸ್ನೇಹಿತರ ನಂಬರ್ ಇರುತ್ತೆ ಅವ್ರಿಗೆ ಹೋಗಿ ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು QR code ಬರುತ್ತೆ, ಪ್ಲಸ್ ಕಾಪಿ ಮಾಡಿರ್ತೀರಲ್ಲ ಆ ಕಾಪಿ ಮಾಡಿರೋದನ್ನು ಕೂಡ ಸೇರಿಸಿ ಇಲ್ಲಿ ಪೇಸ್ಟ್ ಮಾಡಿ. ಇಲ್ಲಿ ಪೇಸ್ಟ್ ಮಾಡಿದ ತಕ್ಷಣ ಸೆಂಡ್ ಕೊಡಿ. ಸೊ ನೀವಿಲ್ಲಿ ಚೆಕ್ ಮಾಡಬೇಕು, ನಿಮ್ಮ QR ಕೋಡಲ್ಲಿ ಏನು ಲಾಸ್ಟ್ ನಂಬರ್ ಬಂದಿದೆ 4A41C7 ಅಂತ ಬಂದಿದೆ. ಇಲ್ಲೂ ಲಾಸ್ಟ್ ಅದೇ ಬಂದಿರುತ್ತೆ ನೀವು ಪೇಸ್ಟ್ ಮಾಡಿರೋದು. ಸೊ ಎರಡೂ ಸೇಮ್ ಇದೆ ಅಂತಂದರೆ ನಿಮ್ಮ ಸ್ನೇಹಿತರಿಗೆ ಕಳಿಸಿದ್ರೆ ಅವ್ರು ನಿಮಗೆ ಡಾಲರ್ ಕಳಿಸ್ಕೊಡ್ತಾರೆ, ನಿಮ್ಮ ಐಡಿನ ಕ್ರಿಯೇಟ್ ಮಾಡ್ಬೋದು. ಸೊ ಇದು ನಿಮ್ಮ ಐಡಿನ ವ್ಯಾಲೆಟ್ನ ಕ್ರಿಯೇಟ್ ಮಾಡಿಕೊಂಡು ಐಡಿನ ಕ್ರಿಯೇಟ್ ಮಾಡೋದಕ್ಕೆ ಒಂದು video my dear friends. Next ಐಡಿನ activation ಹೆಂಗೆ ಮಾಡಬೇಕು ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.